ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಹಡಪದ ಅಪ್ಪಣ್ಣನವರ ಪುಣ್ಯಸ್ತ್ರೀ ಲಿಂಗಮ್ಮನವರ ಒಂದು ವಚನವನ್ನು ನಾವು ನೋಡೋಣ. ನಿಶ್ಚಿಂತವಾದವಂಗೆ ಮತ್ತಾರ ಹಂಗುಂಟೆ, ನಿಶ್ಚಿಂತವಾದವಂಗೆ ಮತ್ತಾರ ಹಂಗುಂಟೆ, ಚಿತ್ತ ಸುವಿಧಾನವಾದವಂಗೆ ತತ್ವ ಕಂಡೆಹೆನೆಂಬುದುಂಟೆ, ಚಿತ್ತ ಸುವಿಧಾನವಾದವಂಗೆ ತತ್ವ ಕಂಡೆಹೆನೆಂಬುದುಂಟೆ, ತಾನು ತಾನಾದವಂಗೆ ಮಾನವರ ಹಂಗುಂಟೆ, ತಾನು ತಾನಾದವಂಗೆ ಮಾನವರ ಹಂಗುಂಟೆ, ಭಾವ ಬಯಲಾದವಂಗೆ ಬಯಕೆ ಎಂಬುದುಂಟೆ, ಭಾವ ಬಯಲಾದವಂಗೆ ಬಯಕೆ ಎಂಬುದುಂಟೆ, ಗೊತ್ತ ಕಂಡವಂಗೆ ಅತ್ತಿತ್ತ ಲರಸಲುಂಟೆ, ಗೊತ್ತ ಕಂಡವಂಗೆ ಅತ್ತಿತ್ತ ಲರಸಲುಂಟೆ, ಇಂತು ನಿಶ್ಚಯವಾಗಿ ನಿಜ ನೆಮ್ಮೆದ ಶರಣರ, ಇಂತು ನಿಶ್ಚಯವಾಗಿ ನಿಜ ನೆಮ್ಮಿದ ಶರಣರ ಎನಗೊಮ್ಮೆ ತೋರಿಸಯ್ಯ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ, ಎನಗೊಮ್ಮೆ ತೋರಿಸಯ್ಯ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ಇಲ್ಲಿ ಹಡಪದ ಅಪ್ಪಣ್ಣನವರ ಪುಣ್ಯಸ್ತ್ರೀಯಾದಂಥ ಲಿಂಗಮ್ಮ ತಾಯಿಯವರು ಈ ವಚನದಲ್ಲಿ ಏನು ಹೇಳ್ತಿದಾರೆ ಅಂದ್ರೆ, ಯಾರು ನಿಶ್ಚಿಂತರಾಗಿದ್ದಾರ ಮತ್ತು ತನ್ನನ್ನು ತಾನು ಅರ್ಥಕೊಂಡಿದ್ದಾರ ಮತ್ತು ಯಾರ ಭಾವ ಬಯಲಾಗಿದೆ ಅವರು ಯಾವ ರೀತಿ ಇರಬೇಕು ಇರುತ್ತಾರ ಅನ್ನೋದನ್ನು ಇಲ್ಲಿ ಈ ವಚನದಲ್ಲಿ ಅವರು ಹೇಳ್ತಾರೆ. ನಿಶ್ಚಿಂತವಾದವಂಗೆ ಮತ್ತಾರ ಹಂಗುಂಟೆ. ಇಲ್ಲಿ ಯಾವುದೇ ಚಿಂತೆ ಇಲ್ಲದೆ ಒಂದು ನಿಶ್ಚಿಂತೆಯಿಂದ ತನ್ನ ಬದುಕನ್ನು ಕಟ್ಟಿಕೊಂಡಿದ್ದ ಅಂದರೆ ಅಲ್ಲಿ ಮತ್ತೊಬ್ಬರ ಹಂಗು ಬೇಡ ಅಂತ ಹೇಳ್ತಾರೆ ಅವರು. ಈ ಭವಬಂಧನ ಭವಪಾಶದಲ್ಲಿ ನಾವು ಒಂದು ಈ ಬದುಕನ್ನು ನಡೆಸುವಾಗ ಅನೇಕ ನಮ್ಮ ಸಾಂಸಾರಿಕ ವಿಷಯದಲ್ಲಿ ಚಿಂತೆಗಳು ಬರ್ತಾವೆ. ಆ ಒಂದೊಂದು ವ್ಯವಹಾರದ ಒಂದೊಂದು ಚಿಂತೆಗಳು ಬಂದಾಗ ಅಲ್ಲಿ ಮನುಷ್ಯ ಏನಾಗ್ತಾನೋ ಮತ್ತೊಬ್ಬರ ಹಂಗನಾಗ ಇರಬೇಕಾಗ್ತದೆ, ನಾವು ಮತ್ತೊಬ್ಬರ ಅಧೀನದಲ್ಲಿರಬೇಕಾಗ್ತೈತಿ, ಮತ್ತೊಬ್ಬರು ಹೇಳ್ದಂಗೆ ಕೇಳಬೇಕಾಗ್ತತಿ, ಮತ್ತೊಬ್ಬರು ಆಡಿಸ್ದಂಗೆ ಆಡಬೇಕಾಗ್ತತಿ. ಅದಕ್ಕೆ ಆತನೇ ಒಂದು ನಿಶ್ಚಿಂತನಾಗಿ ಬಿಟ್ಟದ್ದ ಅಂದರೆ, ಯಾವುದೇ ಚಿಂತೆ ಇಲ್ಲದೆ ಒಂದು ನೆಮ್ಮದಿಯ ಬದುಕನ್ನು ಕಟ್ಕೊಂಡಿದ್ದ ಅಂದರೆ ಅಲ್ಲಿ ಯಾರ್ದ ಹಂಗು ಬೇಡ ಅಂತ ಹೇಳಿ ಆ ತಾಯಿ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ ಅವರು ಅಂದ್ರೆ, ಚಿತ್ತ ಸುವಿಧಾನವಾದವಂಗೆ ತತ್ವ ಕಂಡೆಹನೆಂಬುದುಂಟೆ. ಅಲ್ಲಿ ಚಿತ್ತ ಅನ್ನೋದೇನಿದೆಯಲ್ಲ, ನಮ್ಮ ಚಿತ್ತ ಅಲ್ಲಿ ಒಂದು ಸಮೃದ್ಧಿಯಿಂದ ಸಂತೃಪ್ತಿಯಿಂದ ಅದು ಇದ್ದ ಹೊತ್ತಿನಾಗ ಅದು ಚಿತ್ತ ಮತ್ತೆ ನಾನು ಬೇರೆ ಬೇರೆ ತತ್ವಗಳನ್ನು ಅರಸಬೇಡ, ಬೇರೆ ಬೇರೆ ತತ್ವಗಳ ಬಗ್ಗೆ ನೀನು ವಿಚಾರ ಮಾಡೋಕ್ಕೆ ಹೋಗಬೇಡ, ಅದರ ಹಂಗೆ ನಿನಗೆ ಬೇಡ ಅಂತ ಹೇಳ್ತಾರೆ ಅವರು. ಹಾಗೆ ಮುಂದೇನು ಹೇಳ್ತಾರೆ ಅವರು, ತಾನು ತಾನಾದವಂಗೆ ಮಾನವರ ಹಂಗುಂಟೆ. ಅದೇ ರೀತಿ ಈಗ ನಾನು ಯಾರು, ನಾನು ಬಂದ ಉದ್ದೇಶ ಏನು, ನನ್ನ ಒಂದು ಗುರಿ ಏನು, ಗಮ್ಯ ಏನು, ನಾ ಯಾವ ರೀತಿ ನಡಿಬೇಕು, ನಮ್ಮ ಗುರುಗಳು ಹಾಕಿಕೊಟ್ಟ ಒಂದು ಮಾರ್ಗದಲ್ಲಿ ಹಾಗೆ ನಾವು ನಿಶ್ಚಿಂತೆಯಿಂದ ಹೋಗಬೇಕು ಅಂತ ಹೇಳಿ ನಮಗೆ ಗೊತ್ತಿತ್ತು ಅಂದ್ರೆ ಮೊದಲು ನಮ್ಮ ದಾರಿ ನಮಗೆ ಗೊತ್ತಿರಬೇಕು, ನಮ್ಮ ಬದುಕು ನಮಗೆ ಗೊತ್ತಿರಬೇಕು. ಹಾಗಿದ್ದಾಗ ಅಲ್ಲಿ ಮಾನವರ ಹಂಗುಂಟೆ ಅಂದರೆ ಮತ್ತೊಬ್ಬರದು ಹಂಗು ಅಲ್ಲಿ ಬೇಕಾಗಿಲ್ಲ. ಅಲ್ಲಿ ಏನಾಗ್ತತೆ ಅಂದ್ರೆ ಆತ ತನ್ನನ್ನು ತಾನು ಅರ್ಥಕೊಂಡ ಮೇಲೆ ಅಲ್ಲಿ ಮತ್ತೊಬ್ಬರ ಹಂಗು ಅಲ್ಲಿ ಬೇಡ ಅಂತ ಹೇಳಿ ಆ ತಾಯಿ ಇಲ್ಲಿ ಹೇಳ್ತಾರೆ. ಹಾಗೆ ಮುಂದೇನು ಹೇಳ್ತಾರೆ ಅವರು, ಭಾವ ಬಯಲಾದವಂಗೆ ಬಯಕೆ ಎಂಬುದುಂಟೆ. ಅದೇ ರೀತಿ ಅಲ್ಲಿ ಏನು ಒಂದು ಚಿತ್ತ ಮತ್ತು ಭಾವ ಮತ್ತು ತನ್ನ ನಿಶ್ಚಿಂತತೆ ಇವೆಲ್ಲ ಇದ್ದಾಗ ಅಲ್ಲಿ ನಮ್ಮ ಭಾವವೇ ಒಂದು ಬಯಲಾದಾಗ, ನಮ್ಮ ಭಾವದಲ್ಲಿ ಯಾವುದೇ ಥರದ ಕಲ್ಮಶವಾದ ಭಾವನೆಗಳು ಇಲ್ಲದೇ ಇದ್ದಾಗ ಅಲ್ಲಿ ಮತ್ತೆ ಯಾವುದೇ ಒಂದು ಬಯಕೆ ಅಲ್ಲಿ ನಮಗೆ ಬರಬಾರ್ದು, ಯಾವುದೇ ಥರದ ಬಯಕೆಗಳು ನಮಗೆ ಹುಟ್ಟಬಾರ್ದು ಅನ್ನೋದನ್ನು ಆ ತಾಯಿ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ ಅವರು, ಗೊತ್ತ ಕಂಡವಂಗೆ ಅತ್ತಿತ್ತಲ್ಲರಿಸಲುಂಟೆ. ಅಂದರೆ ಈಗ ನಾವು ಏನು ನಮ್ಮ ಒಂದು ಲಿಂಗಾಯತ ಧರ್ಮದಲ್ಲಿ ಗುರು ಬಸವಣ್ಣನವರು ಏನು ನಮಗೆ ಆ ಇಷ್ಟಲಿಂಗವನ್ನು ಕೊಟ್ಟಿದ್ದಾರ, ಅದರ ಮಹತ್ವ ಏನು, ಆ ಲಿಂಗ ಪೂಜೆಯ ಆ ಲಿಂಗ ಪೂಜೆ ಮಾಡ್ತಾ ಮಾಡ್ತಾ ನಾವು ಒಂದು ಸಾಧನೆ ಮಾಡಿದಾಗ ಏನಾಗ್ತತಿ ಅನ್ನುವಂಥದ್ದು ಮೊದಲು ನಮಗೆ ಗೊತ್ತಿರಬೇಕು ಅಂತಾರೆ ಅವರು. ಅದು ಗೊತ್ತಾಗಿಬಿಡ್ತಂದ್ರೆ ಮತ್ತೆ ನಾವು ಅತ್ತಲಿತ್ತ ಅರಸಕ್ಕೆ ಹೋಗೋದಿಲ್ಲ. ಆ ಕ್ಷೇತ್ರ ಈ ಕ್ಷೇತ್ರ, ಆ ಯಾತ್ರೆ ಈ ಯಾತ್ರೆ, ಆ ಸ್ಥಾನ ಈ ಸ್ಥಾನ, ಪುಣ್ಯಸ್ಥಾನ ಅಮೃತ ಸ್ಥಾನ ಅಂತ ಹೇಳಿ ನಾವು ಅತ್ತ ಇತ್ತಾಗ ಅಡ್ಡಾಡುವಂತಹ ಪ್ರೇಮೆಯೇ ಬರೋದಿಲ್ಲ ಅಲ್ಲಿ. ಯಾಕಂತೇಳಿ ಅಲ್ಲಿ ನಮಗಲ್ಲಿ ಗುರು ಒಂದು ಸ್ಪಷ್ಟವಾದ ಒಂದು ಮಾರ್ಗವನ್ನು ನಮಗೆ ಹಾಕಿ ಕೊಟ್ಟಿರ್ತಾರೆ, ಅದು ನಮಗೆ ಗೊತ್ತಿರ್ತದೆ. ಅದು ಇಲ್ಲಿ ನಾವು ಯಾವುದೇ ಒಂದು ಊರಿಗೆ ಹೋಗಬೇಕಾದ್ರೆ ಅಥವಾ ಯಾರದೇ ಒಂದು ಮನೆಗೆ ಹೋಗ್ಬೇಕಾದ್ರೆ ಆ ಮನೆ ಎಲ್ಲಿದೆ, ಆ ಊರು ಎಲ್ಲಿದೆ ಅನ್ನೋದು ನಮಗೆ ಗೊತ್ತಾದ ಮೇಲೆ ನಾವು ಸುತ್ತಿ ಬಳಸಿ ಹೋಗುವಂಥ ದಾರಿಗೆ ಹೋಗೋದಲ್ಲ ನಾವು. ನೇರವಾಗಿ ಯಾವುದು ಹತ್ತಿರ ಆಗ್ತತಿ, ಯಾವ ಮಾರ್ಗದಿಂದ ಹೋದ್ರೆ ಅವ್ರ ಮನೆ ಸಿಗ್ತತಿ ಅಥವಾ ಆ ಊರು ಸಿಗ್ತತಿ ಅನ್ನೋದು ನಾವು ಅದನ್ನು ಹಿಡ್ಕೊಂಡು ಹೋಗ್ತೇವೆ ಹೊರತು ಅದು ಅಲ್ಲಿ ಸುತ್ತಿ ಇಲ್ಲಿ ಸುತ್ತಿ ಹೇಗೆ ಒಂದು ಗೊತ್ತಿಲ್ಲದವರು ಪರ ಊರಿಂದ ಬಂದವರು ಮತ್ತೊಬ್ಬರು ಮನೆ ಹುಡುಕ್ಬೇಕಾದ್ರೆ ಹೇಗೆ ಅಲ್ಲೇ ತಿರುಗ್ತಾ ಇರ್ತಾರೆ ಅವರು, ಗೊತ್ತಿರೋದಿಲ್ಲ ಅವ್ರಿಗೆ ಎಲ್ಲೈತೆ ಅವ್ರ ಮನೆ ಅನ್ನೋದು. ಆ ಓಣಿ ಈ ಓಣಿ ಎಲ್ಲ ಅಡ್ಡಾಡಿ ಕೇಳಿ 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 ಅವರು ಬರ್ತಾರೆ. ಆದರೆ ಅದು ಗೊತ್ತು ಇದ್ದ ಮನುಷ್ಯ ಏನು ಮಾಡ್ತಾನೆ ಅಂದ್ರೆ ಸೀದಾ ಅವ್ರ ಮನೆಗೆ ಹೋಗಿಬಿಡ್ತಾನೆ, ಸೀದಾ ಅವರ ವಿಳಾಸಕ್ಕೆ ಹೋಗಿ ತಲುಪ್ತಾನೆ. ಅದೇ ರೀತಿ ಇಲ್ಲಿ ಗುರುಬಸವಣ್ಣನವರು ನಮಗೇನು ಒಂದು ಇಷ್ಟಲಿಂಗವನ್ನು ಕೊಟ್ಟು ಹೇಗೆ ನೀನು ಒಂದು ಮುಕ್ತಿ ಪದವಿಯನ್ನು ಪಡಿಬೇಕು, ಹೇಗೆ ನಿನ್ನ ಬದುಕನ್ನು ಉತ್ತಮಪಡಿಸಿಕೊಳ್ಬೇಕು ಅನ್ನುವಂಥ ಒಂದು ಸ್ಪಷ್ಟವಾದ ಒಂದು ಮಾರ್ಗವನ್ನು ನಮಗೆ ಹಾಕಿಕೊಟ್ಟಾರ. ಅದು ಆ ಮಾರ್ಗ ಹಿಡಿದು ಹೋದಾಗ ಆ ಸೃಷ್ಟಿಕರ್ತ ಪರಮಾತ್ಮ ನಮಗೆ ಆತನ ಅನುಗ್ರಹ ಆಗ್ತತಿ, ಆತನ ದೊರಕ್ತಾನ, ಆತನಲ್ಲಿ ನಾವು ಒಡವೆರೆದು ಒಂದಾಗ್ತೇವೆ ಅನ್ನುವಂಥದ್ದು ನಮಗೆ ಗೊತ್ತೈತೆ ಅಂದಮೇಲೆ ನಾವು ಅತ್ತ ಇತ್ತ ತಿರುಗುವಂಥ ಏನು ಸುತ್ತಿ ಸುಳಿದು ಹೋಗದಂತೆ ದಣಿಯದಂತೆ ಅಲ್ಲಿ ನಾವು ಏನಾಗ್ತೇವೆ ಅಂದ್ರೆ ಆ ಪರಮಾತ್ಮನಲ್ಲಿ ನಾವು ನೇರವಾಗಿ ಹೋಗ್ತೇವೆ. ಅಂದ್ರೆ ಅದು ಗೊತ್ತಿರಬೇಕು, ಅದು ಗೊತ್ತು ಇರಬೇಕು ಅನ್ನೋದನ್ನು ಇಲ್ಲಿ ಲಿಂಗಮ್ಮ ತಾಯಿಯವರು ಹೇಳ್ತಿದ್ದಾರೆ. ಅದೇ ರೀತಿ ಮುಂದೇನು ಹೇಳ್ತಾರೋ, ಇಂತೂ ನಿಶ್ಚಯವಾಗಿ ನಿಮ್ಮ ನಿಜ ನೆಮ್ಮದಿಯ ಶರಣರ ಎನಗೊಮ್ಮೆ ತೋರಿಸಯ್ಯ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ಈಗ ಒಬ್ಬ ಮನ್ ಒಬ್ಬ ಶರಣ ಆಗಬೇಕಾದ್ರೆ ಅಲ್ಲಿ ನಿಜವಾಗಿ ಅವ ನೆಮ್ಮದಿಯಿಂದ ಇರಬೇಕು, ನಿಶ್ಚಿಂತನಾಗಿರಬೇಕು ಮತ್ತು ನಿಶ್ಚಯವಾಗಿರಬೇಕು. ಅಂದರೆ ಇದನ್ನು ನಾನು ಹಿಡಿದು ಹೋದರೆ ಹಿಂಗೆ ಆಗ್ತತೆ ಅನ್ನುವಂಥ ಒಂದು ನಿಶ್ಚಯ, ಆತನಿಗೆ ಒಂದು ದೃಢವಾದ ನಂಬಿಕೆ ಇರಬೇಕಾಗ್ತತೆ. ಆವಾಗ ಮಾತ್ರ ಆತ ಮುಟ್ಟುವಂಥ ಗುರಿಯನ್ನು ಮುಟ್ಟೋಕ್ಕೆ ಸಾಧ್ಯ ಆಗ್ತತೆ. ಹಾಗಾದರೆ ಇಲ್ಲಿ ನಾವು ಈ ಲಿಂಗಮ್ಮ ತಾಯಿ ಹೇಳುವ ಹಾಗೆ ಈ ವಚನದಲ್ಲಿ ನಾವು ತಿಳ್ಕೊಳ್ಳೋದೇನೆಂದ್ರೆ, ನಾವು ಮೊದಲ ನಿಶ್ಚಿಂತರಾಗಿರಬೇಕು, ಮತ್ತು ಚಿತ್ತ ಸುವಿಧಾನಿಗಳಾಗಿರಬೇಕು, ಮತ್ತು ನಮ್ಮನ್ನು ನಾವು ಅರಿತುಕೊಂಡಿರಬೇಕು, ಮತ್ತು ನಮ್ಮ ಭಾವ ಬಯಲಾಗಿರಬೇಕು. ಆಮೇಲೆ ನಾವು ಯಾವ ಗುರಿಯನ್ನು ಮುಟ್ತಾ ಇದ್ದೇವೆ, ಯಾವ ಗಮ್ಯಕ್ಕೆ ನಾವು ಹೋಗಿ ತಲುಪಬೇಕು ತಲುಪಬೇಕು ಅನ್ನುವಂತಹ ಆ ವಿಚಾರ, ಆ ಜ್ಞಾನ ನಮಗೆ ಬರಬೇಕು. ಇವೆಲ್ಲ ಬಂದಾಗ ನಾವು ಅಲ್ಲಿ ದಣಿಯುವಂಥ ದಣಕೊಳ್ಳುವಂಥ ಒಂದು ಅದು ಇದು ಬರೋದಿಲ್ಲ. ಅದಕ್ಕೋಸ್ಕರ ಹಾಗಾದರೆ ಇಲ್ಲಿ ಲಿಂಗಮ್ಮ ತಾಯಿಯವರು ಹೇಳುವ ಹಾಗೆ ಇವೆಲ್ಲ ವಿಷಯಗಳು ನಮಗೆ ಮನದಟ್ಟಾಗಬೇಕು.
ನಾವು ಆ ಮಾರ್ಗವನ್ನು ಹಿಡಿಬೇಕು ಅನ್ನುವಂಥ ಜ್ಞಾನ ನಮಗೆ ಬರಬೇಕಂದ್ರೆ ಮತ್ತೆ ನಾವು ಅಲ್ಲೇನು ಮಾಡಬೇಕು? ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮಾತ್ರ ಆ ಲಿಂಗಮ್ಮ ತಾಯಿ ಹೇಳಿದಂತೆ ನಾವು ನಿಶ್ಚಿಂತರಾಗಿ ಭಾವ ಬಯಲಾಗಿ ನಮ್ಮನ್ನು ನಾವು ಅರಿತುಕೊಳ್ಳುವಂಥ ಒಂದು ಜ್ಞಾನ ನಮಗೆ ವಚನ ಸಾಹಿತ್ಯದಲ್ಲಿ ಸಿಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.